ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ವಿನುತಾ. ಇವತ್ತು ಹೋಟೆಲ್ ಸ್ಟೈಲ್ bisibele bath ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಲೋಟ ಅಕ್ಕಿಗೆ ಒಂದು ಲೋಟ ಬೇಳೆನ ತೊಗೊಂಡಿದ್ದೀನಿ, ತೊಗರಿ ಬೇಳೆನ. ಒಂದು ಕೆ ಜಿ ತರಕಾರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲ ಕ್ಲೀನ್ ಮಾಡಿ. ನಾನು ಇಲ್ಲಿ ಮಾಡ್ತಾ ಇರೋದಂತೂ ಆರರಿಂದ ಎಂಟು ಜನ ಊಟ ಮಾಡ್ಬೋದು ತಿಂಡಿಗೆ ಬಿಸಿಬೇಳೆಬಾತು. ಸೊ ಕುಕ್ಕರ್ನ ಬಿಸಿಗಿಟ್ಟು, ನೀರು ಹಾಕಿ ಬಿಸಿಗಿಟ್ಟು ಅಕ್ಕಿನ ತೊಳೆದು ಹಾಕೋತಾ ಇದ್ದೀನಿ. ಬೇಳೆನೂ ಕೂಡ ತೊಳೆದು ಇಟ್ಟಿದ್ದೆ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಜೊತೆಲಿ ತರಕಾರಿನ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಕುಕ್ಕರು ಚಿಕ್ಕದಿಟ್ಬಿಟ್ಟಿದ್ದೆ, ಸೊ ಮತ್ತೆ ಕುಕ್ಕರ್ನ ಬದಲಾಯಿಸಿ ದೊಡ್ಡ ಕುಕ್ಕರ್ಗೆ ಹಾಕಿದೆ. ಈಗ ವಿಜಿಲ್ಗಿಟ್ಟು ನೆಕ್ಸ್ಟು ನಾವು ಒಗ್ಗರಣೆಗೆ ಏನೇನು ಬೇಕು ಅಂತ ತಯಾರಿ ಮಾಡ್ಕೊಂಬಿಡೋಣ. ಮೂರು ದೊಡ್ಡ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಮೂರು ಟೊಮೊಟೊ, ಒಂದು ನಾಲ್ಕರಿಂದ ಐದು ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣ ನೆನೆ ಹಾಕಿಟ್ಟಿದ್ದೀನಿ. ಕಡ್ ಕಡಲೆಕಾಯಿ ಬೀಜನೂ ತೊಗೊಂಡಿದ್ದೀನಿ, ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. M T R bisibele bath ಪೌಡರ್ನ ಉಪಯೋಗಿಸ್ತಾ ಇದ್ದೀನಿ. ನಾನಿಲ್ಲಿ ಐವತ್ತು ಗ್ರಾಮ್ನ ಬಳಸ್ಕೋತಾ ಇದ್ದೀನಿ. ಒಗ್ಗರಣೆಗೆ ಮೊದಲು ಬಾಣಲಿ ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಸಾಸಿವೆ, ಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಜೊತೆಗೆ ಕಡಲೆಕಾಯಿ ಬೀಜ ಎಲ್ಲವನ್ನು ಹಾಕಿ ಹದವಾಗಿ ಹದವಾಗಿ ಹುರ್ಕೋಬೇಕು. ಜೊತೆಗೆ ಅರ್ಶಿನದ ಪುಡಿ ಕೂಡ ಹಾಕೋತಾ ಇದ್ದೀನಿ, ಒನ್ ಟೇಬಲ್ ಸ್ಪೂನಷ್ಟು. ಅದ್ರ ಜೊತೆಲಿ ಟೊಮೊಟೊ ಹಾಕ್ತೀನಿ. ನಂತರದಲ್ಲಿ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಅದ್ರ ವಾಸನೆ ಹೋಗೋ ಥರ ಹುರ್ಕೋಬೇಕು, ಹಸಿ ವಾಸನೆ ಹೋಗೋ ಥರ. ಅದ್ರ ಜೊತೆಲಿ ಆ ಎಮ್ ಟಿ ಆರ್ ಪೌಡರ್ನ ಬ ಹಾಕ್ಕೊಂಡೆ. ಜೊತೆಗೆ ಒಂದು ಟೇಬಲ್ ಸ್ಪೂನು ಬೇಳೆ ಸಾಂಬಾರು ಪುಡಿನ ಕೂಡ ಇದಕ್ಕೆ ಬಳಸ್ಕೊತಾ ಇದ್ದೀನಿ. ಯಾಕಂದರೆ ರುಚಿ ಇನ್ನಷ್ಟು ಚೆನ್ನಾಗಾಗತ್ತೆ ಮನೆ ಪೌಡರ್ನ ಬಳಸಿದ್ರೆ. ಜೊತೆಗೆ ಇವಾಗ ಹುಣಸೆಹಣ್ಣು ಹುಳಿಯನ್ನು ಬಿಟ್ಕೊಂಡೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಇದೇ ರೀತಿ ಕಲಿಸ್ಕೋತಾ ಬೇಯಕ್ಕೆ ಬಿಡಬೇಕು. ಯಾಕಂದರೆ ಬಿಟ್ಟರೆ ಹಣ್ಣಿಡ್ಕೊಳ್ಳುತ್ತೆ, ಪದೇ ಪದೇ ಸ್ವಲ್ಪ ಸ್ಪೂನಲ್ಲಿ ತಿರುಕೋತಾ ಇರಬೇಕು. ಈಗ ವಿಸಿಲ್ ಹೋಗಿದೆ, ವಿಸಿಲ್ ಹೋಗಿರೋದನ್ನ ಓಪನ್ ಮಾಡೋಣ. ನೋಡಿ, ಈ ರೀತಿ ಬಿಸಿಬೇಳೆ ಬಾತಿಗೆ ಕೂಗ್ಸಿದ್ದು ರೆಡಿಯಾಗಿದೆ. ಅನ್ನ, ಬೇಳೆ, ತರಕಾರಿ. ಅದಕ್ಕೆ ನಾವು ಒಗ್ಗರಣೆ ಮಾಡಿದಂಥ ಎಲ್ಲ ಮಸಾಲೆನ ಹಾಕೋಣ. ಮಸಾಲೆ ಹಾಕಿದ್ಮೇಲೆ ಚೆನ್ನಾಗಿ ತಿರುಗಿದ್ರೆ ಹೇಗಾಗತ್ತೆ ಅಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದಕ್ಕೆ ನಾನು ಮೇಲೆ ತುಪ್ಪ ಹಾಕಿ ಚೆನ್ನಾಗಿ ಕಲಸಿ ನಂತರದಲ್ಲಿ ಕೊತ್ತಂಬರಿ ಸೊಪ್ಪು ಏನಿದೆಯಲ್ಲ ಅದನ್ನು ಕೂಡ ಹಾಕಿ ಆ ಮಸಾಲೆದು ತೊಳೆದು ಸ್ವಲ್ಪ ತೊಳೆದು ನೀರು ಬಿಡಬೇಕು, ನೀರನ್ನು ಕೂಡ ಹಾಕಬೇಕು. ಈಗ ಮೀಡಿಯಮ್ ಫ್ಲೇಮ್ನಲ್ಲಿ ಅದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಿ ಸ್ವಲ್ಪ ಬೇಯೋದಕ್ಕೆ ಬಿಡಬೇಕು. ಬಿಟ್ಟ ಮೇಲೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ತಿರುಗಿ ಬಿಡಬೇಕು.
ಕೊನೆಯ ಹಂತದಲ್ಲಿ ಅಂತೂ ಇಂತೂ ನಮ್ಮ ಮನೇಲಿ bisibele bath ರೆಡಿ ಆಯಿತು. ನೀವು ಕೂಡ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡಿದ್ರಲ್ಲ, ರುಚಿ ಮಾತ್ರ ಹೋಟೆಲ್ ರುಚಿಯಷ್ಟೇ ತುಂಬ ಚೆನ್ನಾಗಿರುತ್ತೆ. Thanks for watching. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾರೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ಬಾಯ್ ಬಾಯ್.